ಸಾವಿನ ಭಾಗ್ಯವನ್ನು ಕೊಡುತ್ತಿರುವ ಸರ್ಕಾರಕ್ಕೆ, ಶಿಶುಗಳ ಹತ್ಯೆ ಆಗ್ತಿರೋದನ್ನ ಖಂಡಿಸಿ ನಾವೆಲ್ಲ ಇವತ್ತಿಲ್ಲಿ ಸೇರಿದೀವಿ. ಮಹಿಳೆಯರು ಭಾರತೀಯ ಜನತಾ ಪಕ್ಷದಿಂದ, ನಾವು ಮಹಿಳಾ ಮೋರ್ಚಾದ ವತಿಯಿಂದ ಇವತ್ತು ಮಹಿಳೆಯರೆಲ್ಲ ಇಲ್ಲಿ ಸೇರಿ ಅದನ್ನ ಖಂಡಿಸಿ ನಾವು ಸ್ಟ್ರೈಕ್ ಅನ್ನ ಮಾಡ್ತಿದೀವಿ. ಈ ಮಾಡ್ತಿರೋ ಅರ್ಥ ಏನು ಅಂತ ಹೇಳಿದ್ರೆ, ಮಹಿಳೆಯರು ಕಡಿಮೆ ಇರಬಹುದು, ಆದ್ರೆ ಭಾಗ್ಯಗಳನ್ನ ಕೊಡ್ತೀವಿ ಅಂತ ಹೇಳ್ಕೊಂಡ್ ಬಂದಂತಹ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಅನೇಕ ಭಾಗ್ಯಗಳನ್ನ ಕೊಟ್ರು. ಅದ್ರ ಜೊತೆಗೆ ಉಚಿತವಾಗಿ ಬಾಣಂತಿಯರ ಸಾವಿನ ಭಾಗ್ಯನೂ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಕ್ಕಳ ಶಿಶುವಿನ ಜನನ ಆಗ್ತಿದಂತಾನೆ ಶಿಶುವಿನ ಸಾವಿನ ಭಾಗ್ಯವನ್ನು ಕೊಡ್ತಾ ಇದೆ ಸರ್ಕಾರ. ಇನ್ನು ಎಷ್ಟು ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ಈ ಕಾಂಗ್ರೆಸ್ ಸರ್ಕಾರದಿಂದ. ಕಾಂಗ್ರೆಸ್ ಸರ್ಕಾರ ಬಂದಿದ್ದು ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಮಹಿಳೆಯರಿಂದಲೇ ಉಚಿತ ಭಾಗ್ಯಗಳನ್ನ ಕೊಡ್ತೀವಿ ಅಂತ ಹೇಳಿ ಮರಳು ಮಾಡಿ ಗೆದ್ರಲ್ಲ, ಗೆದ್ದಾದ ನಂತರ ಭಾಗ್ಯಗಳನ್ನ ಕೊಡ್ದೇನೇನೆ ಸಾವಿನ ಭಾಗ್ಯವನ್ನು ಕುತ್ಕೊಂಡು ನೋಡ್ತಾ ಇರುವಂತ ಸರ್ಕಾರಕ್ಕೆ ನಾವೆಲ್ಲ ಮಹಿಳೆಯರು ಸೇರಿದೀವಿ ಇವತ್ತು ಅವರ ವಿರುದ್ಧವಾಗಿ. ಯಾಕಂತ ಹೇಳಿದ್ರೆ ಅವ್ರು ಬರ್ತಿದ್ದಂಗೆ 19 ತಿಂಗಳಲ್ಲಿ ಬರೀ ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ. ಭ್ರಷ್ಟಾಚಾರಗಳನ್ನ ತುಂಬ್ಕೋತಾ ಇದೆ ಈ ಕಾಂಗ್ರೆಸ್ ಸರ್ಕಾರ. ಆದರೆ ಜನಸಾಮಾನ್ಯರಿಗೆ, ಬಡವರಿಗೆ ನೀಡ್ಬೇಕಾದಂತಹ ಒಂದು ಸೌಲಭ್ಯಗಳನ್ನ ಹಾಗೂ ಭಾಗ್ಯಗಳನ್ನ ಕೊಡ್ದೇನೆ ಸುಮ್ನೆ ಆ ಭಾಗ್ಯ ಈ ಭಾಗ್ಯ ಅನ್ನೋದೆಲ್ಲ ಬಿಟ್ಟು ಬಡವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿದೆ ಈ ಕಾಂಗ್ರೆಸ್ ಸರ್ಕಾರ ಇವತ್ತು. ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎಲ್ಲೂ ಪತ್ತೆನೇ ಇಲ್ಲ. ಯಾಕಂತ ಹೇಳಿದ್ರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಂತ ತಗೊಂಡಾದ್ಮೇಲೆ ಮಹಿಳೆಯರಿಗೆ ಸುರಕ್ಷತೆ ಸಿಗ್ತಾ ಇದೆಯಾ, ಮಕ್ಕಳಿಗೆ ಸುರಕ್ಷತೆ ಸಿಗ್ತಾ ಇದೆಯಾ ಅಂತ ನೋಡ್ಬೇಕಾಗಿರೋದು ಅವ್ರ ಜವಾಬ್ದಾರಿ. ಅವರೇ ಜವಾಬ್ದಾರಿಯನ್ನ ಮರೆತು ಅವರ ವೈಯಕ್ತಿಕ ಕಾರಣಗಳಿಗೆ ಪೊಲೀಸ್ ಸ್ಟೇಷನ್ಗೆ ಅಡ್ಡಾಡ್ತಿದ್ದಾರೆ ಹೊರತು ಈ ಸಂಬಂಧಿಸಿದಂತೆ ಅವರು ಏನೂ ಮಾಡ್ತಾ ಇಲ್ಲ. ದಿನೇಶ್ ಗುಂಡೂರಾವ್ ಅವರು ಮಾನ್ಯ ಆರೋಗ್ಯ ಸಚಿವರಾಗಿ ಆರೋಗ್ಯವಾಗಿದ್ದಾರೆ ಹೊರತು ಮಹಿಳೆಯರ ಆರೋಗ್ಯ, ಮಕ್ಕಳ ಭಾಗ್ಯ ಆರೋಗ್ಯವನ್ನ ನೋಡ್ತಾ ಇಲ್ಲ. ಇನ್ಯಾವ ಕಾರಣಕ್ಕೋಸ್ಕರ ಇವರು ಸಚಿವ ಸ್ಥಾನದಲ್ಲಿದ್ದಾರೆ? ಸಚಿವನ ಸ್ಥಾನ ಬಂದಾದ ನಂತರ ಈ ಹತ್ಯೆ ಪ್ರಕರಣಗಳು ನಡೀತಾ ಇದೆ ಅಂತ ಹೇಳಿದಾಗ ಸಚಿವರಾದಂತ ಅವ್ರದ್ದು ಜವಾಬ್ದಾರಿ ಇರುತ್ತೆ, ಹೋಗ್ಬೇಕು, ಆಸ್ಪತ್ರೆಗಳಿಗೆ ಹೋಗಿ ನೋಡ್ಬೇಕು ಏನ್ ನಡೀತಾ ಇದೆ, ಏನ್ ತೊಂದರೆ ಆಗ್ತಾ ಇದೆ ಅಂತ ಹೇಳಿ. ಇದ್ರ ಬಗ್ಗೆ ನಾವು ಮಹಿಳಾ ಮೋರ್ಚಾದಿಂದ ಎಲ್ಲಾ ಕಡೆಗೂ ವಿಚಾರಿಸಿದಾಗ ಬಂದಂತ ವಿಷಯಗಳು ಅಂತ ಹೇಳಿದ್ರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ಲ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಂಬ್ಯುಲೆನ್ಸ್ ಡ್ರೈವರ್ಗಳಿಗೆ ಸರಿಯಾದ ಸಂಬಳ ಸಿಗ್ತಾ ಇಲ್ಲ, ಆಂಬ್ಯುಲೆನ್ಸ್ ಹೊರಡ್ಬೇಕು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಡೀಸೆಲ್ ಫಿಲ್ ಆಗಿರಲ್ಲ, ಅದ್ರ ಜೊತೆಗೆ ಸಿಬ್ಬಂದಿ ವರ್ಗದ ಸಮಸ್ಯೆ ಇದೆ ನಮಗೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿ ವರ್ಗದ ಸಮಸ್ಯೆ ಇದೆ, ನಾವೇನ್ ಮಾಡಕ್ಕಾಗತ್ತೆ ಅಂತ ಅವ್ರು ಹೇಳ್ತಾರೆ. ಆದ್ರೆ ಸಚಿವರಾದಂಥವ್ರು, ಮುಖ್ಯಮಂತ್ರಿಗಳಾದಂಥವ್ರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದು ಸರಿಯಾಗಿ ಎಲ್ಲ ಜನಸಾಮಾನ್ಯರಿಗೆ ಸಿಗ್ಬೇಕಾದಂತ ಸೌಲಭ್ಯಗಳನ್ನ ನೋಡ್ಕೋಬೇಕಾಗಿರೋದು ಅವ್ರ ಜವಾಬ್ದಾರಿ.
ಇಲ್ಲಿಯವರೆಗೂ ಅಂದ್ರೆ ನಿನ್ನೆವರೆಗೂ ತಗೊಂಡಿರೋ ಡೀಟೇಲ್ಸ್ ಪ್ರಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ 700ಕ್ಕಿಂತ ಅನೇಕ ಮಹಿಳೆಯರು, ಬಾಣಂತಿಯರು ಮೃತಪಟ್ಟಿದ್ದಾರೆ. ಇದು ಸಣ್ಣ ವಿಷಯ ಅಲ್ಲ. ನಮ್ಮ ಹಾವೇರಿ ಜಿಲ್ಲೆಯಲ್ಲೇ ಕಳೆದ 9 ತಿಂಗಳಿಂದ 235 ಬಾಣಂತಿಯರು ಸತ್ತಿದ್ದಾರೆ. ಅದರ ಜೊತೆಗೆ ಶಿಶುಗಳು 150 ಶಿಶುಗಳು ಮರಣ ಹೊಂದಿದ್ದಾರೆ. ಇದು ಬರೀ ನಮ್ಮ ಹಾವೇರಿ ಜಿಲ್ಲೆ ಆಯ್ತು ಅಂತ ಹೇಳಿದ್ರೆ ಇನ್ನು ಉಳಿದಿರೋ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಾಗಿದೆ. ಇದನ್ ಯಾಕೆ ಕಡೆಗಣಿಸ್ತಾ ಇದೆ ಸರ್ಕಾರ? ಬರೀ ಭ್ರಷ್ಟಾಚಾರದ ಬಗ್ಗೆ ನೋಡೋದನ್ನ ಬಿಟ್ಟು ಸರ್ಕಾರ ಜನಸಾಮಾನ್ಯರನ್ನ ನೋಡ್ಬೇಕು, ಅವರ ಸಮಸ್ಯೆಗಳನ್ನ ಆಲಿಸ್ಬೇಕಾಗಿರೋ ಜವಾಬ್ದಾರಿ ಅವ್ರದ್ದಾಗಿರತ್ತೆ. ಬರೀ ದರ ಏರಿಕೆ ಮಾಡ್ಕೊಂಡು ಭಾಗ್ಯಗಳಿಗೆ ದುಡ್ಡು ಕೊಡ್ಬೇಕು ಅಂತ ಹೇಳಿ ದರ ಏರಿಕೆ ಮಾಡ್ತಾ ಇದ್ದಾರೆ. ಈಗ ಬಸ್ಸಿನ ದರ ಏರಿಕೆ ಮಾಡಿದ್ದಾರೆ. ಮಹಿಳೆಯರಿಗೆ ಉಚಿತ ಬಸ್ ಅಂತ ಹೇಳಿದ್ರು, ಇಲ್ಲಿ ಪುರುಷರಿಗೆ 3 ಪಟ್ಟು ಹಣ ಜಾಸ್ತಿ ಮಾಡಿದ್ರು. ಇದು ಯಾವ ರೀತಿ ನ್ಯಾಯ, ಇದು ಯಾವ ರೀತಿ ಭಾಗ್ಯಗಳನ್ನ ಸರ್ಕಾರ ಕೊಡ್ತಾ ಇದೆ ಅನ್ನೋದು ಅರ್ಥ ಆಗ್ತಿಲ್ಲ. ಅದ್ರ ಜೊತೆಗೆ ಇನ್ನು ಅನೇಕ ಕಾರಣಗಳಿಂದ ಬಾಣಂತಿಯರ ಸಾವಾಗ್ತಾ ಇದೆ. ಎಷ್ಟೊಂದು ಮಕ್ಕಳು ಅನಾಥರಾಗಿದ್ದಾರೆ ಅವ್ರ ತಾಯಿಗಳನ್ನ ಕಳ್ಕೊಂಡು. ಎಷ್ಟೊಂದು ತಾಯಂದ್ರು ಕಷ್ಟಪಟ್ಟು 9 ತಿಂಗಳು ಹೊತ್ತು ಹೊತ್ತು ಅವ್ರಿಗೆ ಹೋದಾಗ ಹಾಸ್ಪಿಟ್ಲಲ್ಲಿ ಸರಿಯಾದ ಟ್ರೀಟ್ಮೆಂಟ್ ಸಿಗದೆ ಸಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಬೇಜವಾಬ್ದಾರಿತನ ಇದೆ ಸರ್ಕಾರಕ್ಕೆ ಅನ್ನೋದನ್ನ ಇದ್ರಲ್ಲೇ ಗೊತ್ತಾಗ್ತಾ ಇದೆ. ಈ ಬಾಣಂತಿಯರ್ದು ಸಾವಿದೆಯಲ್ಲ, ಇದು ಬಹಳ ಮುಖ್ಯವಾದಂತು. ಯಾಕಂತ ಹೇಳಿದ್ರೆ ತಾಯಂದ್ರು ಅವ್ರಿಗೆ ಓಟ್ ಹಾಕಿದಾರಲ್ವಾ, ತಾಯಂದ್ರು ಎಲ್ಲರೂ ಓಟ್ ಹಾಕಿ ಕಾಂಗ್ರೆಸ್ ಸರ್ಕಾರನ ಕರ್ಕೊಂಬಂದ್ರು. ಸರ್ಕಾರ ಆದ್ರೆ ನೋಡ್ತಾ ಇಲ್ಲ. ಇದನ್ನ ನಾವು ಅವ್ರಿಗೆ ಮನಗಣಿಸ್ಬೇಕು ಅಂತ ಹೇಳಿ ರಾಜ್ಯಾದ್ಯಂತ ಈ ಸ್ಟ್ರೈಕ್ ಅನ್ನ ಹಮ್ಮಿಕೊಂಡಿದೀವಿ. ಸರ್ಕಾರದ ಗಮನವನ್ನು ಸೆಳೆಯೋ ಪ್ರಯತ್ನ ಕೂಡ ಮಾಡ್ತಾ ಇದೀವಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶೋಭಾ ಅವ್ರು ಮಾತಾಡ್ತಾರೆ. ಭಾರತ.